ಮುಖ್ಯಮಂತ್ರಿಗಳು ಹೇಳ್ತಾರೆ MUDA ಗಬ್ಬೆದ್ದಿನ ಆರ್ತಾ ಇದೆ, ಇದನ್ನ ಕ್ಲೀನ್ ಮಾಡೋ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಮಾಡ್ತಿದೀವಿ ಅಂತ ಹೇಳ್ತಾರೆ.
ಗಬ್ಬೆದ್ದಿದೆ ಅಂತ ಹೇಳ್ತಾರಲ್ಲ ಸಿದ್ದರಾಮಯ್ಯನವರು, ಈ ಗಬ್ಬೇಳಿಸಿರೋದ್ರ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ಪತ್ತೆ ಹಚ್ಚು ಪ್ರಾರಂಭ ಮಾಡಿದ್ರೆ ಮೈಸೂರು ಸರಿ ಹೋಗ್ತದೆ. ನನ್ನ ಹೆಂಡತಿ ಹೆಸರು ಬಂದದಲ್ಲ ಇದೇನು ಅಂತ ಹೇಳಿ ಇನ್ವೆಸ್ಟಿಗೇಟ್ ಮಾಡ್ಬೇಕು ಅವ್ರಿಗೆ. ನನಗೆ ವಿಶ್ವಾಸ ಅದ, ಅಮ್ಮ ಇದರಲ್ಲಿ ಯಾವ ಕೈವಾಡನೂ ಇರೋದಿಲ್ಲ. ಆಸೆ ಇರ್ಬೋದು, ಅದು ಬೇರೆ ಪ್ರಶ್ನೆ.
ನನ್ನ ಹೆಂಡತಿಗೆ ಆಸ್ತಿ ಎಲ್ಲಿಂದ ಬಂತು, ಏನು ಇದನ್ನ ನಾನು ತನಿಖೆ ಮಾಡ್ತೀನಿ ಅನ್ನೋ ಮಾತು ಹೇಳಿಲ್ಲ. ಅವ್ರು ನೇರವಾಗಿ ಡಿಫೆಂಡ್ ಮಾಡ್ತಿದ್ದಾರೆ.
ಇವ್ರ ಮನೇನೆ ಆಶ್ರಯ ಮಾಡ್ಕೊಂಡು ಲೂಟಿ ಆಗದೆ ಅಂತಂದ್ರೆ, ಅದು ಈ ಮೈಸೂರಿನ ಈ ಹಗರಣಕ್ಕೆ ಮೂಲ ಆಗಿದೆ ಅಂದ್ರೆ ಅದಕ್ಕೆ ಸತ್ಯ ಏನು ಅನ್ನೋದ್ರ ಬಗ್ಗೆ ಗಮನ ಕೊಡ್ಬೇಕು ಅವರು. ಅಂದ್ರೆ ಇವತ್ತು ಏನೇನಾಗಿದಾವೋ ಕಾಲ್ ಕೆಳಗೆ ಸಾಕಷ್ಟು ನೀರು ಹರಿದೊಟ್ಟೋಗ್ಬಿಟ್ಟದೆ ಅಂತ ಅನ್ನಿಸ್ತದಲ್ವಾ? ಅದನ್ನ ಪತ್ತೆ ಮಾಡಿ ಸರಿ ಮಾಡಬೇಕು. ಸರಿ ಮಾಡೋಕೆ ಅವಕಾಶ ಇವತ್ತು ಅದು ಇದೆ. ಇವತ್ತು ಈ ಸರ್ಕಾರ ಮನಸ್ಸು ಮಾಡಿದ್ರೆ, ಈ ವಿರೋಧ ಪಕ್ಷಗಳು ಮನಸ್ಸು ಮಾಡಿದ್ರೆ, ಇವತ್ತೇನು ರಾಜಕಾರಣದಲ್ಲಿ ಇದೆಲ್ಲ ಗಬ್ಬೆ ಬೀಳಕ್ಕೆ ಕಾರಣ ಯಾರ್ಯಾರಿದ್ದಾರೋ ಅವರೆಲ್ಲ ತೆರೆದ ಮನಸ್ಸಿನಿಂದ ಕೂತ್ಕೊಳ್ಳಿ, 2 ದಿವಸಕ್ಕೆ ಸರಿ ಹೋಯ್ತದೆ.
ಕನಿಷ್ಠ ಎಷ್ಟು ದುಡ್ಡಿಗೆ ಒಂದು ಸೈಟ್ ಕೊಟ್ಟಿದ್ರೆ ಗರಿಷ್ಠ ಎಷ್ಟು ಆಗ್ತಿತ್ತು ಅಂತ? ಹೌದು,
ಆವತ್ತಿನ 2,000ಕ್ಕೆ ಸಿಕ್ಕದ ನಿವೇಶನ ಇವತ್ತು 40 ಲಕ್ಷ. ಅವತ್ತು ಬರೀ 28,000ಕ್ಕೆ ಸಿಕ್ಕದಂತ 40-60 ಇವತ್ತು 1.5 ಕೋಟಿ, 2 ಕೋಟಿ. ಆ ಆಶಾವಾದದಿಂದಲೇ ಹೇಳ್ತೇನೆ, ಇವತ್ತು ಎಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕು. ಸ್ವೇಚ್ಛಾಚಾರದಿಂದ ನಡೆಯೋದಲ್ಲ, ಅದು ಖಂಡಿತ ಸಾಧ್ಯ ಇಲ್ಲ. ಯಾಕೆಂದ್ರೆ ಧರ್ಮಾಧಾರಿತ ರಾಜಕಾರಣ ಈ ದೇಶದಲ್ಲಿ ನಡೆಯೋದು. ಇನ್ನೆಷ್ಟು ದಿವಸ ಬಿಡ್ತೀರೋ ಇಲ್ಲೋ ಗೊತ್ತಿಲ್ಲ, ಅದು ಕೆಲಸ ನಡೆಯೋದಿಲ್ಲ. ಸರ್ಕಾರವೇ ನಿಂತೋದ್ರೆ ನಿಮ್ಗೇನ್ ಮಾನ ಮರ್ಯಾದೆ ಬೇಡವಾ? ಸರ್ಕಾರ ನಿಲ್ಲಿಸಬಾರ್ದು, ಆ ಕೆಲಸ ನಡಿಬೇಕು. ಯಾಕೆ ಬೀಗ ಹಾಕತ್ತೀರಿ? ಯಾಕೆ ಫೈಲ್ಸ್ಗಳು ಎಲ್ಲೋಯ್ತವೆ?
ಮುಖ್ಯಮಂತ್ರಿಗಳು ಇಷ್ಟು ವರ್ಷ ರಾಜಕಾರಣ ಮಾಡಿದ್ದಾರೆ, ಒಂದಷ್ಟು ಡಾಕ್ಯುಮೆಂಟ್ ಸಿಕ್ಕಿದೆ. ಅವರ ಹೆಂಡತಿ ಹೆಸರಿನಲ್ಲಿ ಕೆಸರೆಯಲ್ಲಿ ಸಿಕ್ಕಬೇಕಾದಂತಹ ಜಾಗಕ್ಕೆ ಪರಿವಾಗಿ ಮೈಸೂರಿನ ವಿಜಯನಗರದಲ್ಲಿ ಸೈಟ್ ತೊಗೊಂಡ್ರು ಅನ್ನೋ ಒಂದು ವಿಚಾರಗಳನ್ನು ಇಟ್ಕೊಂಡು ಅಲ್ಲಿ ವ್ಯಾಲ್ಯೂಯೇಷನ್ಗೂ ಇಲ್ಲಿ ವ್ಯಾಲ್ಯೂಯೇಷನ್ಗೂ ಲಾಭ ಮಾಡ್ಕೊಂಡಿದ್ದಾರೆ ಅನ್ನೋ ಪರವಿರೋಧ ಚರ್ಚೆ ಆಗ್ತಿದೆ. 5,000 ಸೈಟ್ಗಳು ಕೋಟ್ಯಾಂತರ ಹಗರಣ ಅಂತ ಹೇಳ್ತಾ ಇದ್ದಾರೆ. ನಾನೇನು ಕೇಳ್ತಿದ್ದೀನಿ ಗೌಡ್ರಿ ಅಂದ್ರೆ, ಇಲ್ಲಿ ಮುಖ್ಯಮಂತ್ರಿಗಳು ಹೇಳ್ತಾರೆ MUDA ಗಬ್ಬೆದ್ದಿನ ಆರ್ತಾ ಇದೆ, ಇದನ್ನು ಕ್ಲೀನ್ ಮಾಡೋ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಕಾನ್ಫಿಡೆನ್ಸ್ ಇದೆಯಾ ನಿಮಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಎಲ್ಲ ಒಂದು ಕೊಳೆಯನ್ನು ತೊಳಿತಾರೆ ಅಂತ?
ಅವಕಾಶ ಇದೆ, ಉಪಯೋಗಿಸ್ಬೇಕಷ್ಟೆ, ಮನಸ್ಸು ಬೇಕಷ್ಟೆ. ಆದರೆ ಒಂದು ಕೊರತೆ ಏನದೆ ಅಂದರೆ, ಮೈಸೂರನ್ನ ಅವ್ರು ಎಷ್ಟು ಪ್ರೀತಿಸ್ತಾರೆ ಅನ್ನೋದ್ರ ಮೇಲೆ, ಮೈಸೂರನ್ನ ಎಷ್ಟು ಪ್ರೀತಿಸ್ತಾರೆ ಅನ್ನೋದು ನಿರ್ಧಾರ ಆದರೆ ಖಂಡಿತ ತೊಳಿಲಿಕ್ಕೆ ಸಾಧ್ಯ. ನನಗನ್ನಿಸ್ತದೆ ಮೈಸೂರು ಅಭಿಮಾನ ಇರ್ಬೋದು ಅವ್ರಿಗಿಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಒಂದಂತೂ ನಾನು ನೀವು ಇಷ್ಟೆಲ್ಲ ಹೇಳಿದ ಮೇಲೆ ಹೇಳಲೇಬೇಕು, ಸುಮಾರು 40 ವರ್ಷ ಸ್ವಲ್ಪ ಹೆಚ್ಚು ಕಡಿಮೆ ಸಿದ್ದರಾಮಯ್ಯನವ್ರ ಜೊತೆನಲ್ಲಿ ನಾನು ಇದ್ದೇನೆ. ಅವನ ಜೊತೆ ಲಾಯರ್ ಕೆಲಸನೂ ಮಾಡಿದ್ದೇವೆ, ರಾಜಕಾರಣನೂ ಮಾಡಿದ್ದೇನೆ ನಾನು. ಅವನ ಮದುವೆನೂ ನಾನು ಹಾಜರಾಗಿದ್ದೆ, ಗಮನಿಸಿದ್ದೇನೆ ಅದೆಲ್ಲನೂ. ಇವತ್ತಿನ ತನಕ ಅವ್ರ ಹೆಂಡತಿ ಸಾರ್ವಜನಿಕವಾಗೇ ಬಂದಿಲ್ಲ, ಒಂದು ಆರೋಪಕ್ಕಾಕೆ ಒಳಗಾಗಿಲ್ಲ.
ಆದರೆ ಇದು ಹೇಗೆ ಇದ್ದಕ್ಕಿದ್ದಂಗೂ ಅನ್ನೋದ್ರ ಬಗ್ಗೆ ಕುತೂಹಲ ಅದೇ ನನಗೆ. ಏಕೆಂದರೆ ಮುಖ್ಯಮಂತ್ರಿಯಾಗಿ ಆಕೆ ಕೂಡ ಯಾವುದೇ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸ್ಬೋದಾಗಿತ್ತು, ಕೊನೆ ಪಕ್ಷ ಬಾಗಿನ ಬುಡಕ್ಕಾದರೂ ಬರ್ಬೋದಾಗಿತ್ತು, ಅದಕ್ಕೂ ಕೂಡ ಬಂದಿಲ್ಲ. ಅಷ್ಟು ಗೌರವವಾಗಿ ಆತೆ ನಡ್ಕೊಂಡಿದ್ದಾಳೆ. ಆದರೆ ಇದು ಯಾಕೆ ಪ್ರಾರಂಭ ಆಯಿತು? ಯಾರಿದ್ದಾರೆ ಇದರಿಂದ? ನನಗೆ ಆ ಯಮ್ಮ ಮಾಡಿದ್ದಾಳೆ ಅನ್ನೋ ಅಂತಹ ವಿಶ್ವಾಸ ಇಲ್ಲ ನನಗೆ. ಈ ಕನ್ವರ್ಷನ್ಸ್ ಮಾಡಿಸಿ ಆಫೀಸ್ಗಳಿಗೆ ಹೋಗಿ ಇವೆಲ್ಲ ಮಾಡಿ ಅಂತ. ಆದರೆ ಇದರಿಂದ ಯಾರಿದ್ದಾರೆ? ಗಬ್ಬೆದ್ದಿದೆ ಅಂತ ಹೇಳ್ತಾರಲ್ಲ ಸಿದ್ದರಾಮಯ್ಯನವರು, ಈ ಗಬ್ಬೇಳಿಸಿರೋದ್ರ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ಪತ್ತೆ ಹಚ್ಚು ಪ್ರಾರಂಭ ಮಾಡಿದರೆ ಮೈಸೂರು ಸರಿ ಹೋಗ್ತದೆ. ನನಗೆ ವಿಶ್ವಾಸ ಅದೇ, ಆ ಯಮ್ಮ ಇದರಲ್ಲಿ ಯಾವ ಕೈವಾಡನೂ ಇರೋದಿಲ್ಲ. ಆಸೆ ಇರ್ಬೋದು, ಅದು ಬೇರೆ ಪ್ರಶ್ನೆ. ಆದರೆ ಸಿದ್ದರಾಮಯ್ಯ ಮೊದಲು ಈ ಕೆಲಸ ಇದನ್ನು ಇನ್ವೆಸ್ಟಿಗೇಟ್ ಮಾಡಬೇಕು. ಅದೇ ನನ್ನ ಹೆಂಡತಿ ಹೆಸರಲ್ಲಿ ಬಂದದಲ್ಲ ಇದೇನು ಅಂತೇಳಿ ಇನ್ವೆಸ್ಟಿಗೇಟ್ ಮಾಡಬೇಕು.
ಅವ್ರು ಒಪ್ಕೊಂಡಿದ್ದಾರೆ ಸರ್, ಆಲ್ರೆಡಿ ಹೇಳ್ತಿದ್ದಾರೆ, ನನ್ನ ಹೆಂಡತಿಗೆ ಅವರ ಅಣ್ಣ ಕೊಟ್ಟಿದ್ದಾರೆ, ಓಪನ್ ಆಗಿ ಒಪ್ಕೊಳ್ತಿದ್ದಾರೆ ಸರ್.
ಅವ್ರಿಗೆ ಗೊತ್ತಾಗ ಅದು ಬೇರೆ,
ನನ್ನ ರೇಟ್ ವ್ಯಾಲ್ಯೂ ಏನಿದೆ, ನಾನೇ ನಿಮಗೆ MUDA ಅರ್ಜಿ ಹಾಕಿಲ್ಲ, ನನ್ನ ಪ್ರಾಪರ್ಟಿ ವ್ಯಾಲ್ಯೂ 60 ಕೋಟಿ ಇದೆ, ಅದನ್ನು ಕೊಟ್ಬಿಟ್ರಪ್ಪ, ನಿಮ್ಮ ಸೈಟ್ ನೀವು ತಗೊಳ್ಳಿ, ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾರೆ ಹೊರತು ನನ್ನ ಹೆಂಡತಿಗೆ ಆಸ್ತಿ ಎಲ್ಲಿಂದ ಬತ್ತು ಏನು ಇದನ್ನು ನಾನು ತನಿಖೆ ಮಾಡ್ತೀನಿ ಅನ್ನೋ ಮಾತು ಹೇಳಲಿಲ್ಲ.
ಅದೆಲ್ಲ ನಿಜ. ಹೌದೌದು. ಇಲ್ಲಿ ನಾನು ಇದನ್ನೇ ಹೇಳೋದು, ಡಿಫೆಂಡ್ ಮಾಡೋದು ಬೇರೆ ಮಾತು, ಸತ್ಯ ಬೇರೆ ಮಾತು.
ಅವ್ರು ನೇರವಾಗಿ ಡಿಫೆಂಡ್ ಮಾಡ್ತಿದ್ದಾರೆ.
ವಕಾಲತ್ತು ವಹಿಸಿದ್ದಾರೆ ಅಷ್ಟೇ, ಇಲ್ಲಿ ಸತ್ಯ ಹುಡುಕ್ಬೇಕಲ್ವಾ? ಹೆಂಗಾಯ್ತಿದು? ಇವ್ರ ಮನೇನೆ ಆಶ್ರಯ ಮಾಡ್ಕೊಂಡು ಲೂಟಿ ಆಗದೆ ಅಂತಂದ್ರೆ ಸೈಟ್ ಇರ್ಬೋದು, ಅದು ಬೇರೆ ಪ್ರಶ್ನೆ. ಅದು ಈ ಮೈಸೂರಿನ ಈ ಹಗರಣಕ್ಕೆ ಮೂಲ ಆಗಿದೆ ಅಂದರೆ ಅದಕ್ಕೆ ಸತ್ಯ ಏನು ಅನ್ನೋದ್ರ ಬಗ್ಗೆ ಗಮನ ಕೊಡ್ಬೇಕು ಅವರು. ಅಂದರೆ ಇವತ್ತು ಏನೇನು ಆಗಿದಾವೋ ಕಾಲ್ ಕೆಳಗೆ ಸಾಕಷ್ಟು ನೀರು ಹರಿದೊಟ್ಟೋಗ್ಬಿಟ್ಟದೆ ಅಂತ ಅನ್ನಿಸ್ತದಲ್ವಾ? ಅದನ್ನು ಪತ್ತೆ ಮಾಡಿ ಸರಿ ಮಾಡಬೇಕು. ಸರಿ ಮಾಡೋಕೆ ಅವಕಾಶ ಇವತ್ತು ಅದೇ. ಇದರಲ್ಲಿ ಇವತ್ತೇನು ನಗರಾಭಿವೃದ್ಧಿ ವಿಶ್ವಸ್ತ ಪ್ರಾಧಿಕಾರ ಅದೇ, ಅದನ್ನು ಸರಿ ಮಾಡೋಕ್ಕೆಲ್ಲ ಅವಕಾಶನೂ ಅದೇ.
ಒಂದು ವೇಳೆ ಸಿದ್ದರಾಮಯ್ಯನವರು ಡಿಸೈಡ್ ಆಗಿ ಮಾದೇಗೌಡ್ರೆ ಮತ್ತೆ MUDA ಅಧ್ಯಕ್ಷ ಆಗ್ಬಿಡ್ಲಿ, ಈ ಎಲ್ಲ ಕೊಳೆನ ತೊಳೆದು ಹೋಗ್ಲಿ ಅಂತೇಳಿ ಡಿಸೈಡ್ ಮಾಡಿದ್ರೆ ನೀವು ರೆಡಿ ಇದ್ದೀರಾ MUDAದಲ್ಲಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಲಿಕ್ಕೆ?
ನನಗೆ ವಯಸ್ಸೆಷ್ಟು ಗೊತ್ತಾ ನಿಮಗೆ? ನಾನು ರಾಜಕೀಯದಲ್ಲೇ ಇಲ್ಲಲ್ಲ ಈಗ. ಯಾವ ಪಕ್ಷದಲ್ಲಿದ್ದೀನಿ ನಾನು? ಯಾವ ಪಕ್ಷದವ್ರು ಅಡಾಪ್ಟ್ ಮಾಡ್ಕೋತಾರೆ ಆ ಪ್ರಶ್ನೆ ಬರೋದಿಲ್ಲ. ಆದರೆ ಇದನ್ನು ಸರಿ ಮಾಡಬೇಕು ಅಂತ ಅವರು ಪ್ರಯತ್ನ ಮಾಡೋದಾದರೆ ಈ ಸರಿ ಮಾಡೋದಕ್ಕೆ ಎಲ್ಲ ಸಲಹೆ ಸೂಚನೆಗಳನ್ನ ಕೊಡೋದಕ್ಕೆ ನಾನು ತಯಾರಿದ್ದೇನೆ. ಮೈಸೂರು ರಕ್ಷಣೆ ಆಗಲೇಬೇಕು, ಅದ್ರ ಬಗ್ಗೆ ಏನಿಲ್ಲ. ಇದರಲ್ಲಿ ಅದು ಬರೋದಿಲ್ಲ. ಇವತ್ತು ಈ ಸರ್ಕಾರ ಮನಸ್ಸು ಮಾಡಿದ್ರೆ, ಈ ವಿರೋಧ ಪಕ್ಷಗಳು ಮನಸ್ಸು ಮಾಡಿದರೆ, ಇವತ್ತೇನು ರಾಜಕಾರಣದಲ್ಲಿ ಇದೆಲ್ಲ ಗಬ್ಬೆ ಬೀಳಕ್ಕೆ ಕಾರಣ ಯಾರ್ಯಾರಿದ್ದಾರೋ ಅವರೆಲ್ಲ ತೆರೆದ ಮನಸ್ಸಿನಿಂದ ಕೂತ್ಕೊಳ್ಳಿ, 2 ದಿವ್ಸಕ್ಕೆ ಸರಿ ಹೋಯ್ತದೆ. ಅದರ ಲಾಭ ನಷ್ಟ ಲೆಕ್ಕ ಹಾಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಮೈಸೂರು ಸರಿ ಮಾಡಬೇಕು ಅನ್ನೋ ಮನಸ್ಸಿನಿಂದ ಪ್ರತಿಯೊಬ್ಬರು ಕೂರಬೇಕು. ನನಗೆ ನೋವೇನು ಅಂತಂದರೆ, ನಮ್ಮ ವಾರಸ್ದಾರರು ರಾಜಕೀಯ ಪಕ್ಷಗಳು, ಆ ಪಕ್ಷಗಳು ಏನು ಮಾಡ್ತಾ ಇದ್ದಾವೆ ಇವತ್ತು ಯೋಚನೆ ಮಾಡಬೇಕಲ್ವಾ?
ರಿವ್ಯೂ ಮಾಡಬೇಕಲ್ವಾ? ಅದರಿಂದ ನನಗೆ ವಿಶ್ವಾಸ ಅದೇ, ಈಗಿರೋರೇ ಮೊದಲು ತೆರೆದ ಮನಸ್ಸಿನಿಂದ ಕೂತ್ಕೊಳ್ಳಿ, ಮೂಡನ ಸರಿ ಮಾಡೋಕ್ಕೆ ಸಾಧ್ಯ. ಹೊಟ್ಟೆ ಚುರುಕಂದಾಗ ಮೇಲೆ ಕೇಳ್ತಾರೆ, ಅದಕ್ಕೆ ಅವಕಾಶ ಕೊಡಬಾರ್ದು. ನಾನು ಈಗ ಹೇಳೋದು ಮೊದಲೇ ಈಗ ಎದ್ಬಿಡ್ಬೇಕು, ಚುರುಕನ್ನೋಕ್ಕೂ ಮೊದಲೇ. ಯಾರು ಹೇಳಿದ್ನ ಮೈಸೂರು ನಗರದಲ್ಲಿ ಯಾರ್ಯಾರಿಗೆ ಇಲ್ವೋ ಅವರೆಲ್ಲ ಸಂಘಟಿತರಾಗಬೇಕು, ನ್ಯಾಯಕ್ಕಾಗಿ ಹೋರಾಟ ಮಾಡಬೇಕು, ಸಿಗ್ತದೆ, ಏನು ತೊಂದರೆ ಆಗೋದಿಲ್ಲ.
ಒಂದು ಬುಕ್ಸ್ ಕೂಡ ಬರೆದಿದ್ದೀರಿ, ಆಶಾ ಮಂದಿರ ವಸತಿ ಕ್ರಾಂತಿ ಅಂತ ಬರೆದಿದ್ದೀರ, ಎಲ್ಲ ನೀವು ಹಂಚ್ಕೊಂಡಿದ್ದೀರಾ, ಪೂರ್ತಿ ಡಾಟಾ ಬುಕ್ಸ್ನಲ್ಲಿದೆ. ಕನಿಷ್ಠ ಎಷ್ಟು ದುಡ್ಡಿಗೆ ಒಂದು ಸೈಟ್ ಕೊಟ್ಟಿದ್ರಿ, ಗರಿಷ್ಠ ಎಷ್ಟು ಆಗ್ತಿತ್ತು ಅಂತ ಅವತ್ತು? ಒಂದು Sharadadevi Nagar, MIG, LIG.
ಅಲ್ಲ ಇವತ್ತು ಅಲ್ಲಲ್ಲ ಒಂದು ನಿಮಿಷ, ಇವತ್ತು ನೀವು ಮೈಸೂರು ನಗರದಲ್ಲಿ ನೋಡಿ, ಅವತ್ತು ಯಾರು 1,000 ರೂಪಾಯಿ, 1,500 ರೂಪಾಯಿ, 2,000 ರೂಪಾಯಿಗೆಲ್ಲ ಸೈಟ್ ತಗೊಂಡು, ಅದೇ ಸೈಟು ಇವತ್ತು ಎಷ್ಟಾಗ್ತಾ ಇದೆ? 40 ಲಕ್ಷ. ಆವತ್ತಿನ 2,000ಕ್ಕೆ ಸಿಕ್ಕದ ನಿವೇಶನ ಇವತ್ತು 40 ಲಕ್ಷ. ಅವತ್ತು ಬರೀ 28,000ಕ್ಕೆ ಸಿಕ್ಕದಂಥ 40, 60 ಇವತ್ತು 1.5 ಕೋಟಿ, 2 ಕೋಟಿ. ಇಷ್ಟೊಂದು ಸಂಪತ್ತು ಇಲ್ಲಿ ಅಡಗಿರುವಾಗ ಇದಕ್ಕೆ ನಾವೇ ವಾರಸ್ದಾರರು ಅಂತ ಅನ್ಕೊಂಡಿದಾರಲ್ಲ, ಅದು ಹೋಗ್ಬೇಕು ಈಚೆಗೆ. ಅಂದರೆ ನಾವು ಸಂಪತ್ತನ್ನು ನಾವೇ ಸೃಷ್ಟಿ ಮಾಡ್ಬೋದು. ಅದು ಬಿಟ್ಬಿಟ್ಟು ಯಾಕೆ ನಾಲ್ಗೆ ಹಾಕೊಂಡು ನಿಂತ್ಕೋತೀರಿ ಬಾಡ್ದವ್ರ ಸಂಪತ್ತಿಗೆ? ನೀವೇ ಸಂಪತ್ತು ಸೃಷ್ಟಿ ಮಾಡಿ, ಏನು ತೊಂದರೆ?
ನಿಮಗೆ ಬೇಜಾರಾಗಲ್ವಾ ಈ ಥರದ್ದೆಲ್ಲ ನೋಡಿದಾಗ ಮಾದೇಗೌಡ? ನಿಮಗೆ ಬೇಸರ ಅನ್ಸಲ್ವ, ಏನಪ್ಪ ಇಷ್ಟೊಂದೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಬಂದ್ವಿ, ಇವತ್ತು ನಾವು ವಿವೇಕಾನಂದರ ತತ್ವಾದರ್ಶಗಳನ್ನ, ಮಹಾತ್ಮ ಗಾಂಧಿಯವರ ತತ್ವಾದರ್ಶಗಳಲ್ಲಿ ಹೋಗ್ತಾ ಇದ್ದೀವಿ. ದಿನ ಬೆಳಗಾದರೆ ಪತ್ರಿಕೆಗಳಲ್ಲಿ, TV ಮಾಧ್ಯಮಗಳಲ್ಲಿ, ಯಾವುದೇ ಮೊಬೈಲ್ಗಳಲ್ಲಿ ನೋಡಿದ್ರು ಕೂಡ MUDA ಹಗರಣ, ಬಹುಕೋಟಿ ಹಗರಣ, ಅಲ್ಲಿ ಪ್ರತಿಭಟನೆ, ಇಲ್ಲಿ ಪ್ರತಿಭಟನೆ, ಇವ್ರಿಗೆ ಅವರು ಉತ್ತರ, ಅವ್ರಿಗೆ ಇವರು ಪ್ರಶ್ನೆ, ಇದರಲ್ಲೇ ಮುಗ್ದೋಗ್ತಿದೆ ಹೊರತು ರಿಯಾಲಿಟಿ ಈಚೆಗೆ ಬರ್ತಾ ಇಲ್ವಲ್ಲ. ಬೇಸರ ಆಗಲ್ವ ಈ ಪ್ರಕರಣ ನೋಡಿದಾಗ ನಿಮಗೆ?
ಬೇಸರ ಆಗೋದು ನಿಜ, ಆದರೆ ನಾನು ಆಶಾವಾದಿಯೂ ಹೌದು. ಇಂಥವ್ರೆಲ್ಲನೂ ಮೆಟ್ಟಿ ನಿಲ್ತದೆ ಈ ಪ್ರಜಾಪ್ರಭುತ್ವ, ಇವರೆಲ್ಲನೂ ಮೆಟ್ಟಿ ನಿಲ್ತದೆ, ಯಶಸ್ವಿ ಆಗ್ತದೆ ಈ ದೇಶದ ಪ್ರಜಾಪ್ರಭುತ್ವ. ಆಶಾವಾದಿ ನಾನು. ಆ ಆಶಾವಾದಿದ್ಲೇ ಹೇಳ್ತೇನೆ, ಇವತ್ತು ಎಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕು. ಸ್ವೇಚ್ಛಾಚಾರದಿಂದ ನಡೆಯೋದಲ್ಲ, ಅದು ಖಂಡಿತ ಸಾಧ್ಯ ಇಲ್ಲ. ಯಾಕೆಂದರೆ ಧರ್ಮಾಧಾರಿತ ರಾಜಕಾರಣ ಈ ದೇಶದಲ್ಲಿ ನಡೆಯೋದು, ಮೌಲ್ಯಾಧಾರಿತ ರಾಜಕಾರಣವೇ ಈ ದೇಶದಲ್ಲಿ ನಿಲ್ಲೋದು. ನೀವೆಲ್ಲ ಪುಡಿಪುಡಿ ಆಗ್ಬಿಡ್ತೀರಿ ಮೌಲ್ಯದ ಕಳ್ಕೊಂಡಿರೋರು. ಅದು ನಿರ್ನಾಮ ಆಗೋಕೆ ಮೊದಲು ಎಚ್ಚೆತ್ಕೊಳ್ಳೋದು ಒಳ್ಳೆಯದು, ಸರಿಪಡಿಸೋದು ಒಳ್ಳೆಯದು.
ಈಗ IAS ಆಫೀಸರ್ಗಳು ಎಂಕ್ವೈರಿ ಮಾಡ್ತಿದ್ದಾರೆ, ಒಂದು ತಿಂಗಳು ಮೈಸೂರಿನಲ್ಲಿ ಯಾವುದೇ 50-50 ನಿವೇಶನಗಳನ್ನು ರಿಜಿಸ್ಟರ್ ಮಾಡಲ್ಲ, ಬ್ಲಾಕ್ ಮಾಡಿ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಅಂದರೆ ಈ IAS ಅಧಿಕಾರಿಗಳು ತನಿಖೆ ಮಾಡಿ ಸತ್ಯವನ್ನು ಹೊರೆ ತೆಗಿತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ ನಿಮಗೆ?
ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟರೆ ತೆಗಿತಾರೆ, ಫ್ರೀ ಹ್ಯಾಂಡ್ ಸಿಗೋದಿಲ್ಲ. ಅದೇನಾದರೂ ಆಗಿರಲಿ, ಇರ್ತಕ್ಕಂಥದ್ದು ಏನಂದರೆ ಹಗರಣ ಒಂದು ಭಾಗಕ್ಕೆ ಇಡಬೇಕು, ಮೈಸೂರು ಮುಂದೆ ಹೋಗ್ಬೇಕು, ಬೀಗ ಹಾಕೊಂಡು ಕೂತ್ಕೊಳ್ಳೋದಲ್ಲ. ಮೂಡನ ಕೆಲಸ ಪ್ರಾರಂಭ ಮಾಡಿ ಫಸ್ಟು. ಬಡವರು ಕೊಡ್ತೀನಿ ಅಂತೇಳಿ ವಿಶ್ವಾಸದಿಂದ ನೀವು ಹೊರಡಿ, ತನಿಖೆನ ಒಂದು ಕಡೆ ಇಟ್ಟು ಮೈಸೂರು ಸರಿ ಹೋಯ್ತದೆ. ನೀವು ಅದರ ನೆಪ ಹಾಕೊಂಡು ಇವತ್ತಾಲೆ ಮೂಡಕ್ಕೆ ಒಂದು ತಿಂಗಳಿಂದಲೂ ಜನನ ಬಿಟ್ಟಿಲ್ಲ, ಇನ್ನೆಷ್ಟು ದಿವಸ ಬಿಡ್ತೀರೋ ಇಲ್ಲೋ ಗೊತ್ತಿಲ್ಲ, ಅದು ಕೆಲಸ ನಡೆಯೋದಿಲ್ಲ. ಸರ್ಕಾರವೇ ನಿಂತೋದ್ರೆ ನಿಮ್ಗೇನು ಮಾನ ಮರ್ಯಾದೆ ಬೇಡವಾ? ಸರ್ಕಾರ ನಿಲ್ಲಿಸಬಾರ್ದು, ಆ ಕೆಲಸ ನಡಿಬೇಕು. ಯಾಕೆ ಬೀಗ ಹಾಕತ್ತೀರಿ? ಯಾಕೆ ಫೈಲ್ಸ್ಗಳು ಎಲ್ಲೋಯ್ತವೆ?
MLAಗಳು, MLCಗಳು, ಪ್ರಭಾವಿ ಸಚಿವರುಗಳು, ಒಂದಷ್ಟು ಮಠಾಧೀಶರುಗಳ ಮನೆಗಳಿಗೆ ಮೂಡಾದ ಆಯುಕ್ತರುಗಳು ಫೈಲ್ಗಳನ್ನು ಕಾರಿನ ಡಿಕ್ಕಿನಲ್ಲಿ ತೆಗೆದುಕೊಂಡೋಗಿ ಅವ್ರ ಮುಂದೆ ಸಹಿ ಮಾಡಿ ಬರ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಇದು ನಿಮ್ಮ ಗಮನಕ್ಕೆ ಬಂದಿದೆ ಅಂತ ಭಾವಿಸ್ತೀನಿ.
ಇದೆಲ್ಲ ಗಮನಿಸ್ತಿದ್ದೀನಿ, ಸರ್ಪಡಿಸೋರು ಬರ್ತಾರೆ ಅಂತಲೂ ನಿರೀಕ್ಷೆಲಿದ್ದೀನಿ, ನೋಡೋಣ.
ಮೈಸೂರನ್ನು ಕಟ್ಟಿದಂತಹ ರಾಜವಂಶಸ್ಥರ ಕುಡಿ ಯದುವೀರವರೀಗ ಮೈಸೂರಿನ ಸಂಸದರಾಗಿದ್ದಾರೆ. ಕಾನ್ಫಿಡೆನ್ಸ್ ಇದೆ, ಅವರು ಒನ್ ಆಫ್ the member ಇದ್ದಾರೆ, ಮೂಡಕ್ಕೆ ಇದೆಲ್ಲ ಕ್ಲೀನ್ ಮಾಡ್ತಾರೆ ಅಂತ. ಅವರು CBI enquiry ಕೊಡಿ ಅಂತ ಕೂಡ ಒತ್ತಾಯ ಮಾಡಿದ್ದಾರೆ.
ಈಗ ಬಂದಿದ್ದಾರೆ ಅಧಿಕಾರಕ್ಕೆ, ಅವ್ರಿಗೆ ಅವಕಾಶ ಕೊಡೋಣ, ಅವ್ರಿಗೆ ಅವಕಾಶ ಕೊಡೋಣ ಅಷ್ಟೇ. ಪಾಪ ಈಗಲೇ ಅವ್ರ ಬಗ್ಗೆ ಏನು ಮಾತಾಡೋದು ಸೂಕ್ತ ಅಲ್ಲ.
ಈ MUDA 50-50 ಹಗರಣ ಬಂದ ಮೇಲೆ ಮನೆ ಮನೆ ಮಾದೇಗೌಡರು ಜನಸಾಮಾನ್ಯರಿಗೆ ತುಂಬ ನೆನಪಾಗ್ತಿದಾರಂತೆ.
ನೆನಪಾಗೋದು ಅಷ್ಟೇ ಅಲ್ಲ, ನೆನಪು ಮಾಡ್ಕೊಂಡು ಸಂಘಟಿತರಾಗಿ, ನೆನಪು ಮಾಡ್ಕೊಳ್ಳಿ ಆವತ್ತಿನ ದಿನಗಳನ್ನ. ನೀವು ಸಂಘಟಿತರಾಗಿ ನೀವು ಚರ್ಚೆ ಮಾಡಿ ಮುಂದಕ್ಕೆ ಹೊರಡಿ. ಮೈಸೂರು ನಗರದ ಏನು ಹಳೆಯ ವೈಭವವನ್ನು ಮತ್ತೆ ಉಳಿಸ್ಲಿಕ್ಕೆ ನೀವು ಸಹಕಾರ ಮಾಡಿ. ಬರೀ
ನೀವೇನಾದರೂ ರಾಜ್ಯಪಾಲರಿಗೆ, ರಾಷ್ಟ್ರಪತಿಗೆ, CBIಗೆ ಅಥವಾ ನಿವೃತ್ತ ಅಥವಾ ಹಾಲಿ ಇರ್ತಕ್ಕಂಥ ನ್ಯಾಯಾಧೀಶರುಗಳಿಗೆ ಪತ್ರ ಬರೆದು ಈ ಮೈಸೂರಿನ ಈ ಹಗರಣವನ್ನು, ಮೂಡಾದ ಒಂದು ಕೊಳೆಯನ್ನು ತೊಳಿತಕ್ಕಂಥ ಕೆಲಸ ಆಗಬೇಕು ಅಂತೇಳಿ ಪತ್ರಗಳ ಕ್ರಾಂತಿ ಮಾಡ್ತೀರಾ ಅಂತ?
ನಾನು ಅದಕ್ಕಿಂತ ಜನರಲ್ಲೇ ವಿಶ್ವಾಸ ಅದ. ಜನರೇ ಸಂಘಟಿತರಾದರೆ ಅವರೇ ಬರ್ತಾರೆ, ಇವ್ರ ಹತ್ರಕ್ಕೆ ಸರಿ ಮಾಡ್ತಾರೆ. ಇವ್ರು ಇಲ್ಲದೇ ಇದ್ರೆ ಇದು ಹೀಗೆ. ನಾನು ಇನ್ನೂ ವಿಶ್ವಾಸ ಇರೋದು ಜನ ಸಂಘಟಿತರಾಗಬೇಕು ಅನ್ನೋದ್ರಲ್ಲಿ. ಯಾಕೆಂದರೆ ಸಂಘಟಿತರಾಗಿ ಅನೇಕ ವಿಚಾರಗಳನ್ನ ಮೈಸೂರಲ್ಲಿ ಬದಲಾವಣೆ ಮಾಡಿದ್ದಾವೆ. ಜನರ ಜೊತೆಗಿಟ್ಕೊಂಡು ಕೆಲಸ ಮಾಡೋದು ಸುಲಭ, ಬರೀ ಅರ್ಜಿ ಬರೆಯೋದು ಅದು ಇದ್ದೇ ಇರ್ತದೆ, ಅದು ಬೇರೆ. ನನಗೆ ವಿಶ್ವಾಸ ಅದೇ, ಜನ ಸಂಘಟಿತರಾದರೆ ಕೆಲಸ ಆಯ್ತದೆ ಅಂತ.
ಜನ ಸಂಘಟಿತರ ಆಗಬೇಕು ಅಂದರೆ
ಆಗಬೇಕು. ನಾನು ಅದೇ ಹೇಳ್ದೆ, ನಾನು ಎದ್ದು ಹೋಗಿದ್ರೆ ಆಗೋದೇನೋ, ಆದರೆ ವಯಸ್ಸು, ಆರೋಗ್ಯ, ಇವತ್ತೋದ್ರೂ ಜನ ಸಂಘಟಿತರಾಗ್ಬಿಡ್ತಾರೆ. ವಿಶ್ವಾಸ ಅದೇ ನನಗೆ. ಬಹುಶಃ ಜನ ನಂಬೋಕು ನಂಬ್ತಾರೆ, ನನಗೆ ಓಟ್ ಹಾಕದೇ ಇದ್ದರು ಅವ್ರು ನನ್ನ ಜೊತೆ ಇರ್ತಾರೆ, ಅದು ಗೊತ್ತದ ನನಗೆ. ಆದರೆ ನಾನು ವಯಸ್ಸನ್ನು ಅರ್ಥ ಮಾಡ್ಕೋಬೇಕಲ್ಲ, ಆರೋಗ್ಯನ ಅರ್ಥ ಮಾಡ್ಕೋಬೇಕಲ್ಲ, ಆ ಕೆಲಸ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ, ನಾನು ಇದೀನಿ ಅನ್ಕೊಂಡೆ ನೀವು ಸಂಘಟಿತರಾಗಿ ನಿಮ್ಮ ಜೊತೆ ನಾನು ಬರ್ತೀನಿ. ನೀವಾಗಿ ನಾನು ಸಂಘಟನೆ ಮಾಡಿ ನಿಮ್ಮ ಜೊತೆ ಬರೋದಕ್ಕಿಂತ ನೀವು ಸಂಘಟಿತರಾದಾಗ ನಿಮ್ಮ ಜೊತೆ ಬರ್ತೀನಿ, ನಾನು ನಿಮಗೆ ಮಾರ್ಗದರ್ಶನ ಮಾಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಾದೇಗೌಡರವರ ಮಾತು. ಅವರ ಭಾವನೆಯಲ್ಲಿ ಒಂದು ಸತ್ಯ ಇದೆ, ಈ ಒಂದು ಧರ್ಮ ಆಧಾರಿತ ದೇಶ ನಮ್ಮದು. ಯಾಕಂದರೆ ಒಂದಷ್ಟು ಎಥಿಕ್ಸ್ಗಳನ್ನು ಇಟ್ಕೊಂಡು ನಾವು ರಾಜಕಾರಣವನ್ನು ಮಾಡಬೇಕಾಗ್ತದೆ. ಯಾರು ನಾನು ಹಣವನ್ನು ಮಾಡ್ತೀನಿ ಅಂತೇಳಿ ರಾಜಕಾರಣಕ್ಕೆ ಬರ್ತಾರೆ, ಅವರು ಜನಸಾಮಾನ್ಯರಿಗೆ ಯಾವುದೇ ಕೆಲಸ ಮಾಡಲ್ಲ. ಯಾವುದೇ ಒಬ್ಬ ವ್ಯಕ್ತಿ ರಾಜಕಾರಣಕ್ಕೆ ಬರಬೇಕು ಅಂದರೆ ಡಿಸೈಡ್ ಆಗಿ ಬರಬೇಕಾಗತ್ತೆ, ನಾನು ಸೇವೆ ಮಾಡ್ತೀನಿ ಅಂತ. ಇಲ್ಲಿ ಸೇವೆ ಅನ್ನುವ ಹೆಸರು, ಸಮಾಜ ಸೇವೆ ಅನ್ನೋ ಹೆಸರು ರಾಜಕೀಯವಾಗಿ ಮಾರ್ಕೆಟಿಂಗ್ ಆಗ್ತಿದೆ ಅನ್ನೋದು ಅವರ ಮಾರ್ಮಿಕ ಉತ್ತರ. ಅಲ್ಟಿಮೇಟ್ಲಿ ಸಾಕಷ್ಟು ಕ್ರಾಂತಿಗಳನ್ನು ಕಂಡಿರ್ತಕ್ಕಂಥ, ಹೋರಾಟಗಳನ್ನು ಕಂಡಿರ್ತಕ್ಕಂಥ, ಚಳುವಳಿಯನ್ನು ಕಂಡಿರ್ತಕ್ಕಂಥ ಈ ಒಂದು ಭೂಮಿಯಲ್ಲಿ ಮತ್ತೊಮ್ಮೆ ಜನಸಾಮಾನ್ಯರು ಸಿಡಿದು ನಿಂತರೆ ಈ ಥರದ ಹಗರಣಗಳು ತನ್ನಗೆ ತಾನೇ ಅಸ್ತಿತ್ವವನ್ನು ಕಳ್ಕೊಳ್ತವೆ. ಆಗ ಬಡವರಿಗೆ ಒಂದು ಸೂರು ಸಿಗ್ತಕ್ಕಂಥ ಕೆಲಸ ಆಗುತ್ತೆ ಅನ್ನೋ ವಿಚಾರದಲ್ಲಿ ತುಂಬ ಗಾಢವಾದ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಅಲ್ಟಿಮೇಟ್ಲಿ ಆ ತಾಯಿ ಚಾಮುಂಡೇಶ್ವರಿ ಆಗ್ಬೋದು, ಆ ಚಾಮುಂಡೇಶ್ವರಿಯನ್ನು ಆರಾಧನೆ ಮಾಡ್ತಕ್ಕಂಥ ರಾಜ ವಂಶಸ್ಥರಾದಂಥ ಯದುವೀರ್ ಒಡೆಯರ್ ಅವರಿರ್ಬೋದು, ಈ ಥರದ ಹೋರಾಟದ ಹಿನ್ನೆಲೆಯಲ್ಲಿ ಇರ್ತಕ್ಕಂತಹ ಹಿರಿಯ ಜೀವಗಳು ಕೈ ಜೋಡಿಸಿ ಈ ಒಂದು ಮೈಸೂರಿನಲ್ಲಿ ನಡೆದಿರ್ತಕ್ಕಂತಹ ಈ ಮಣ್ಣಿನ ಮೂಡಾದ 50-50 ಹಗರಣ ಏನಿದೆ ಇದಕ್ಕೆ ಒಂದು ಮುಕ್ತಿ ಕೊಡ್ತಾರೆ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ನಾಗರಾಜ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.